ಇದು ಒಬ್ಬ ವ್ಯಕ್ತಿಯ ದುರಂತ ಅಂತ್ಯದ ಕಥೆ. ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡಿದ್ದ ವ್ಯಕ್ತಿಯೊಬ್ಬನ ಸಾವಿನ ಕಥೆ. ಮರ್ಯಾದೆಗೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡ ಮಾಜಿ ಶಾಸಕ ಮೊಹಿದ್ದೀನ್ ಬಾವಾ ಸಹೋದರ mumtaz ali ಅವರ ಕಥೆ. ತುಂಬಾ ಜನ ನಮಗೆ ಮೈಂಡ್ it ಚಾನೆಲ್ನಲ್ಲಿ mumtaz ali ಅವರ ಬಗ್ಗೆ ಎಪಿಸೋಡ್ ಮಾಡಿ ಅಂತ ಮೆಸೇಜಸ್ ಮಾಡ್ತಾ ಇದ್ರು. ಅದಕ್ಕೆ ಹಲವು ಆರ್ಟಿಕಲ್ಸ್ ರೆಫರ್ ಮಾಡಿ, ಹಲವು ವಿಡಿಯೋಗಳನ್ನು ನೋಡಿ, ಇಂಡಿಯನ್ ಕಾನೂನ್ ವೆಬ್ಸೈಟ್ನಲ್ಲಿರೋ ಕೋರ್ಟ್ ರಿಪೋರ್ಟ್ನ ಸ್ಟಡಿ ಮಾಡಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರನ್ನು ಡಿಫೇಮ್ ಮಾಡೋ ಉದ್ದೇಶ ನಮ್ದಲ್ಲ. ಯಾರ ಮೇಲೆ ಆರೋಪ ಇದೆ, ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಏನು ಹೇಳಿದ್ದಾರೆ, ಕೋರ್ಟಲ್ಲಿ ಸದ್ಯ ಏನು ಡೆವಲಪ್ಮೆಂಟ್ ಆಗಿದೆ ಅನ್ನೋದನ್ನ ಮಾತ್ರ ಹೇಳ್ತೀವಿ. ಕಳೆದ ವರ್ಷ ಮಂಗಳೂರಲ್ಲಿ mumtaz ali ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈಜುಗಾರರು ಸತತ 28 ಗಂಟೆಗಳ ಕಾಲ ಶೋಧ ಕಾರ್ಯ ಮಾಡಿ ಅವರ ದೇಹವನ್ನ ಮೇಲಕ್ಕೆತ್ತಿದ್ರು. ಹಾಗಾದ್ರೆ mumtaz ali ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ರು? ಈ ಬಗ್ಗೆ ತನಿಖೆಗಿಳಿದ ಪೊಲೀಸರಿಗೆ ಒಬ್ಬ ಹೆಣ್ಣಿನ ನೆರಳು ಕಾಣಿಸಿತ್ತು. ಆಕೆ ಜೊತೆಗೆ ಒಂದು ಗ್ಯಾಂಗ್ ಕೂಡ ಇದೆ ಅನ್ನೋದನ್ನ ಪೊಲೀಸರು ಪತ್ತೆ ಮಾಡಿದ್ರು. ಹಾಗಾದ್ರೆ ಏನಿದು ಸ್ಟೋರಿ? ಆ ಮಹಿಳೆ ಯಾರು? ಆತ್ಮಹತ್ಯೆ ಮಾಡಿಕೊಳ್ಳೋ ಮುಂಚೆ mumtaz ali ರೆಕಾರ್ಡ್ ಮಾಡಿದ್ದ ಆ ಆಡಿಯೋದಲ್ಲಿ ಏನಿತ್ತು? ಇದೀಗ ಆರೋಪಿಗಳು ಎಲ್ಲಿದ್ದಾರೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಮಂಗಳೂರಿಂದ. ಅವತ್ತು ಅಕ್ಟೋಬರ್ 6, 2024, ಭಾನುವಾರ. ರಾತ್ರಿ ಮನೆಯವರೆಲ್ಲ ಊಟ ಮಾಡಿಕೊಂಡು ಮಾತಾಡಿಕೊಂಡು ಆರಾಮಾಗಿ ಮಲಗಿದ್ರು. ಆದರೆ ಮಧ್ಯರಾತ್ರಿ 3 ಗಂಟೆ ಸುಮಾರಿಗೆ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಮಾಜಿ ಕಾಂಗ್ರೆಸ್ ಶಾಸಕ ಮೊಹಿದ್ದೀನ್ ಬಾವಾ ಸೋದರ ಉದ್ಯಮಿ mumtaz ali ತಮ್ಮ ಮನೆಯಿಂದ ಯಾರಿಗೂ ಹೇಳ್ದೆ ಏಕಾಏಕಿ ಹೋಗ್ಬಿಟ್ಟಿದ್ರು. ಸ್ವತಃ ಅವರೇ ಕಾರ್ ಡ್ರೈವ್ ಮಾಡಿಕೊಂಡು ಹೋಗಿದ್ರು. ಹೋಗ್ತಾ ತನ್ನ ಫ್ಯಾಮಿಲಿ ವಾಟ್ಸ್ಆ್ಯಪ್ ಗ್ರೂಪಲ್ಲಿ ಒಂದು ಆಡಿಯೋ ಮೆಸೇಜ್ ಕಳಿಸಿದ್ರು. ಆದರೆ ಮಧ್ಯರಾತ್ರಿ 3 ಗಂಟೆ ಆಗಿದ್ರಿಂದ ಎಲ್ಲರೂ ಗಾಢ ನಿದ್ರೆಯಲ್ಲಿದ್ದರು. ಬೆಳಗ್ಗೆ 4 ಗಂಟೆಗೆ ನಮಾಜ್ಗೆ ಅಂತ ಎದ್ದ ಮನೆಯವರು ಇವರ ಮೆಸೇಜ್ ನೋಡ್ತಾರೆ. ಅದರಲ್ಲಿದ್ದ ವಾಯ್ಸ್ ನೋಟ್ ಕೇಳಿ ಕುಟುಂಬದವರಿಗೆ ಆಘಾತ ಆಗಿತ್ತು. ಕುಟುಂಬದವರು ತಕ್ಷಣ ಮುಮ್ತಾಜ್ ಅಲಿಗೆ ಫೋನ್ ಟ್ರೈ ಮಾಡ್ತಾರೆ. ಆದರೆ ಅವರ ಫೋನ್ ಕನೆಕ್ಟ್ ಆಗ್ತಿರಲ್ಲ. ಅಯ್ಯೋ ಏನಾಯಿತು, ಏನು ಅನಾಹುತ ಆಗದೇ ಇದ್ರೆ ಸಾಕು ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಮನೆಯವರೆಲ್ಲ ಮುಂಜಾನೆನೆ mumtaz ali ಅವರನ್ನ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ಬೆಳಗ್ಗೆ 5 ಗಂಟೆ ಸುಮಾರಿಗೆ ಕೂಳೂರಿನ ಫಲ್ಗುಣಿ ಬ್ರಿಡ್ಜ್ ಮೇಲೆ ಅವರ ಕಾರ್ ಸಿಗುತ್ತೆ. KA 19 MG 0004 ಸಂಖ್ಯೆಯ BMW X5 ಕಾರದು. ಆದರೆ ಕಾರಲ್ಲಿ mumtaz ali ಇರಲಿಲ್ಲ. ಕಾರ್ ಆಕ್ಸಿಡೆಂಟ್ ಆಗಿ ಬಾನೆಟ್ ಎಲ್ಲ ನಜ್ಜುಗುಜ್ಜಾಗಿತ್ತು. ಬಹುಶಃ ಕಾರ್ ಇಲ್ಲೇ ಬಿಟ್ಟು ನಡ್ಕೊಂಡೆಲ್ಲಾದರೂ ಹೋಗಿರಬಹುದಾ ಅಂತ ಅಕ್ಕಪಕ್ಕ ಹುಡುಕ್ತಾರೆ. ಮಧ್ಯ ಮಧ್ಯ ಫೋನ್ ಟ್ರೈ ಮಾಡ್ತಾನೆ ಇರ್ತಾರೆ. ಆದರೆ not reachable ಬರ್ತಿತ್ತು. ಎಷ್ಟು ಹುಡುಕಿದ್ರೂ mumtaz ali ಮಾತ್ರ ಎಲ್ಲೂ ಸಿಗಲ್ಲ. ಅಂದರೆ 52 ವರ್ಷದ ಉದ್ಯಮಿ mumtaz ali ನಿಗೂಢವಾಗಿ ನಾಪತ್ತೆಯಾಗಿದ್ರು.
ಹಾಗಾದ್ರೆ mumtaz ali ಎಲ್ಲಿಗೆ ಹೋದ್ರು? ಕೆಲವರು ಸೇತುವೆಯಿಂದ ಫಲ್ಗುಣಿ ನದಿಗೆ ಹಾರಿ ಆತ್ಮಹತ್ಯೆ ಏನಾದರೂ ಮಾಡ್ಕೊಂಡ್ರಾ ಅಂತ ಮಾತಾಡ್ತಾರೆ. ಬಟ್ ಫ್ಯಾಮಿಲಿಯವರು ಇದನ್ನು ಒಪ್ಪೋಕೆ ರೆಡಿ ಇರಲಿಲ್ಲ. ಯಾಕಂದರೆ mumtaz ali ದೊಡ್ಡ ಉದ್ಯಮಿ, ಹಲವಾರು ಬಿಸ್ನೆಸ್ ಮಾಡ್ತಿದ್ರು, ಜೊತೆಗೆ ಮಸೀದಿಯ ಕಮಿಟಿಯಲ್ಲೂ ಫುಲ್ ಟೈಮ್ ಆಕ್ಟಿವ್ ಇರ್ತಿದ್ರು. ಹಾಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಕ್ಕಳು ಸಾಧನೆ ಮಾಡಬೇಕು ಅಂತ ತುಂಬ ಸಹಾಯ ಮಾಡ್ತಾಯಿದ್ರು. ಇವ್ರ ಹತ್ರ ಹಣ, ಆಸ್ತಿ, ಅಂತಸ್ತು, ಗೌರವ ಎಲ್ಲ ಇತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಇವ್ರ ಹತ್ರ ಒಳ್ಳೆ ಫ್ಯಾಮಿಲಿ ಇತ್ತು. ಸೊ ಇವರು ಆತ್ಮಹತ್ಯೆ ಮಾಡ್ಕೋತಾರೆ ಅಂದರೆ ಯಾರೂ ನಂಬಿರಲಿಲ್ಲ. ಹಾಗಾದರೆ ಮುಮ್ತಾಜ್ ಅಲಿಗೆ ಮನೆ ಬಿಟ್ಟು ಹೋಗುವಂಥದ್ದು ಏನಾಗಿತ್ತು, ಎಲ್ಲಿ ಹೋಗಿರಬಹುದು? ಈ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಿತ್ತು. ಈ ನಡುವೆ mumtaz ali ಮಗಳು ತಂದೆ ಕಾಣೆಯಾಗಿರೋ ಬಗ್ಗೆ ಕಾವೂರು ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸರು ತಡ ಮಾಡದೆ ಸ್ಥಳಕ್ಕೆ ಬಂದು ಪರಿಶೀಲನೆ ಆರಂಭಿಸ್ತಾರೆ. ಸೇತುವೆಯಿಂದ ಫಲ್ಗುಣಿ ನದಿಗೆ ಜಿಗಿದು ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅನ್ನೋ ಆ್ಯಂಗಲ್ನಲ್ಲೇ ಮೊದಲು ತನಿಖೆ ಆರಂಭಿಸ್ತಾರೆ. ಪೊಲೀಸರು NDRF, coast guard, SDRF, fire brigade ಮತ್ತು ಈಶ್ವರ್ ಮಲ್ಪೆ ತಂಡ ಸೇರಿದಂತೆ ಮುಳುಗು ತಜ್ಞರೆಲ್ಲರೂ ಶೋಧ ಕಾರ್ಯದಲ್ಲಿ ತೊಡಗಿಕೊಳ್ತಾರೆ. ಕಾಣೆಯಾಗಿರೋರು ಮಾಜಿ MLA ಸಹೋದರ, ಬಿಸ್ನೆಸ್ ಮೆನ್, ಮಂಗಳೂರಿನ ಪವರ್ಫುಲ್ ವ್ಯಕ್ತಿಯಾಗಿದ್ರಿಂದ ಹಗಲು ರಾತ್ರಿ ಎನ್ನದೆ ಈಜುಗಾರರು ಶೋಧ ನಡೆಸಿದ್ರು. ಸ್ಕೂಬಾ ಡೈವ್ ಎಕ್ಸ್ಪರ್ಟ್ಗಳ ಮೂಲಕವೂ ಹುಡುಕಾಟ ನಡೆಸ್ತಾರೆ. 28 ಗಂಟೆ ಕಳೆಯುತ್ತೆ. ಫಲ್ಗುಣಿ ನದಿಯಲ್ಲಿನ ಯಾವ ಪೊದೆಯೂ ಬಿಡದೆ ಶೋಧ ಮಾಡ್ತಾರೆ. ಆದರೂ ಏನೂ ಸಿಗಲ್ಲ. ಆದರೆ ಎರಡನೇ ದಿನ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಕೂಳೂರು ಸೇತುವೆ ಅಡಿಯ ಪಿಲ್ಲರ್ ಹತ್ರ ಒಂದು ದೇಹ ಸ್ವಲ್ಪ ಮೇಲಕ್ಕೆ ಬಂದಿರೋದು ಕಾಣುತ್ತೆ. ತಕ್ಷಣ ಮುಳುಗು ತಜ್ಞರು ನೋಡಿ ಆ ದೇಹವನ್ನ ಎಳ್ಕೊಂಡು ಹೊರಗೆ ತಗೊಂಡು ಬರ್ತಾರೆ. ಕೂಳೂರಿನ ಹೊಸ ಬ್ರಿಡ್ಜ್ ಹತ್ರ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಹಳೆ ಬ್ರಿಡ್ಜಿಂದ ಹೊಸ ಬ್ರಿಡ್ಜ್ ತನಕ ದೇಹ ತೇಲ್ಕೊಂಡು ಬಂದು ಒಂದು ಪಿಲ್ಲರ್ ಹತ್ರ ಆಳದಲ್ಲಿ ಹೋಗಿ ಸಿಕ್ಕಾಕೊಬಿಟ್ಟಿತ್ತು. ಅಲ್ಲಿ ನೀರು ತುಂಬ ತಣ್ಣಗಿತ್ತು. ಆದರೆ ಮಧ್ಯಾಹ್ನ ಆಗ್ತಾ ಆಗ್ತಾ ನೀರು ಬಿಸಿ ಆಗ್ತಾ ಬಂದಿದ್ರಿಂದ ದೇಹ ನಿಧಾನವಾಗಿ ಮೇಲೆ ಬಂದಿತ್ತು. ಅದಕ್ಕೆ ದೇಹ ಇನ್ನೂ ಕೊಳ್ತಿರ್ಲಿಲ್ಲ. ಅದು ಮುಮ್ತಾಜ್ ಅಲಿಯದ್ದೇ ಮೃತದೇಹ. ಅದನ್ನು ನೋಡಿದ ಕೂಡಲೇ ಅಲ್ಲೇ ಇದ್ದ ಮಾಜಿ ಶಾಸಕ ಮೊಯ್ದೀನ್ ಬಾವಾ ಕಣ್ಣೀರು ಹಾಕಿದ್ರು. ಪೊಲೀಸರು ಶವವನ್ನ ಪ್ಯಾಕ್ ಮಾಡಿ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಪ್ರೊಸೀಜರ್ ಎಲ್ಲ ಮುಗಿದ ಮೇಲೆ ಕುಟುಂಬದವರಿಗೆ ದೇಹ ಹಸ್ತಾಂತರ ಮಾಡ್ತಾರೆ. ಕುಟುಂಬದವರು ಭಾರದ ಮನಸ್ಸಿನಿಂದ ವಿಧಿವಿಧಾನದಂತೆ ದಫನ್ ಮಾಡಿದ್ರು. ಈಗಿದ್ದ ಪ್ರಶ್ನೆ ಅಂದ್ರೆ, ಎಲ್ಲ ಅನುಕೂಲತೆ ಇದ್ದ mumtaz ali ಆತ್ಮಹತ್ಯೆ ಯಾಕೆ ಮಾಡ್ಕೊಂಡ್ರು, ಅಥವಾ ಇದೇನಾದ್ರೂ ಕೊಲೆನಾ? ಇಂಥ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿರಲಿಲ್ಲ. ಸಹೋದರನ ಸಾವಿನ ಬಗ್ಗೆ ಮಾಜಿ ಶಾಸಕ ಮೊಯ್ದೀನ್ ಬಾವಾ ಭಾವುಕರಾಗಿ ಮಾತಾಡಿದ್ರು. ನನ್ನ ಸಹೋದರನಿಗೆ ಯಾರೋ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು, ಅದರಿಂದಾನೇ mumtaz ali ಈ ನಿರ್ಧಾರಕ್ಕೆ ಬಂದಿದ್ದು ಅಂತ ಅಳುತ್ತಲೇ ಆರೋಪ ಮಾಡಿದ್ರು. ಮುಮ್ತಾಜ್ ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕ ಕಾರ್ಯಗಳಿಂದ ತುಂಬಾ ಹೆಸರು ಗಳಿಸಿದ್ರು. ಅವರು ಮಾಡ್ತಿದ್ದ ಒಳ್ಳೆ ಕಾರ್ಯವನ್ನ ಸಹಿಸೋಕಾಗದೆ ಕುತಂತ್ರ ಮಾಡಿದ್ದಾರೆ. ಈ ಕಾರಣದಿಂದಾನೇ ನನ್ನ ಸಹೋದರ ಈ ನಿರ್ಧಾರಕ್ಕೆ ಬಂದಿದ್ದಾನೆ. ನನ್ನ ಸಹೋದರನ ಈ ಸ್ಥಿತಿಗೆ ಕಾರಣರಾದವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಕಣ್ಣೀರು ಹಾಕಿದ್ರು. ಜೊತೆಗೆ 6 ಜನರ ವಿರುದ್ಧ ಆರೋಪ ಮಾಡಿದ್ರು. ಹಾಗಾದ್ರೆ ಯಾರು ಆ 6 ಜನ?
ಮೃತ mumtaz ali ಬಗ್ಗೆ ಮುಳುಗು ತಜ್ಞ ವಿನೋದ್ ರಾಜ್ ಕೂಡ ಮಾತಾಡಿದ್ರು. ನಮಗೆ mumtaz ali ತುಂಬಾ ಆಪ್ತರಾಗಿದ್ರು, ಅವರು ಹೀಗೆ ಮಾಡ್ಕೊಳ್ತಾರೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ತನಿಖೆ ಆರಂಭಿಸಿದ್ದ ಪೊಲೀಸರಿಗೆ ಒಂದು ಡೌಟ್ ಕಾಡ್ತಿತ್ತು. ಅದೇನಂದ್ರೆ mumtaz ali ಕಾರ್ ಆಕ್ಸಿಡೆಂಟ್ ಆದಂತೆ ಇತ್ತು. ಯಾರಾದರೂ ಇವರ ಕಾರನ್ನ ಗುದ್ದಿರಬಹುದು ಅಥವಾ ಇವರೇ ಯಾವುದಕ್ಕಾದ್ರೂ ಗುದ್ದಿದ್ದಾರಾ ಅಂತ ಅನುಮಾನ ಬಂದಿತ್ತು. ಈ ಬಗ್ಗೆ ತನಿಖೆ ಮಾಡಿದಾಗ ಒಂದು ವಿಷಯ ಬೆಳಕಿಗೆ ಬಂದಿತ್ತು. ಮುಮ್ತಾಜ್ ಮನೆಯಿಂದ ರಾತ್ರಿ ಹೊರಟಾಗ ಕೂಳೂರು ಬ್ರಿಡ್ಜ್ ತಲುಪೋ ಮಾರ್ಗ ಮಧ್ಯೆ ಯಾವುದೋ ಪ್ರೈವೇಟ್ ಬಸ್ಗೆ ಡಿಕ್ಕಿ ಹೊಡೆದಿದ್ರು. ಅದಾದ ಬಳಿಕ ಸ್ವಲ್ಪ ಸುತ್ತಾಡಿ ಆಮೇಲೆ ಕೂಳೂರು ಬ್ರಿಡ್ಜ್ ಹತ್ರ ಬಂದು ಕಾರ್ ನಿಲ್ಲಿಸಿದ್ರು ಅನ್ನೋದು ಗೊತ್ತಾಗುತ್ತೆ. ಇನ್ಫ್ಯಾಕ್ಟ್ ಬೆಳಗಿನ ಜಾವದ ಹೊತ್ತಲ್ಲಿ mumtaz ali ಬ್ರಿಡ್ಜ್ ಮೇಲೆ ಒಬ್ಬರೇ ನಿಂತ್ಕೊಂಡಿದ್ದನ್ನ ಏರ್ಪೋರ್ಟ್ಗೆ ಹೋಗ್ತಿದ್ದ ಒಬ್ಬ ಕಾರ್ ಡ್ರೈವರ್ ನೋಡಿದ್ದ. ಅವನಿಂದನೂ ಮಾಹಿತಿಯನ್ನ ಪೊಲೀಸರು ಕನ್ಫರ್ಮ್ ಮಾಡ್ಕೋತಾರೆ. ಅಲ್ಲಿಗೆ ಇದೊಂದು ಆತ್ಮಹತ್ಯೆಯ ಪ್ರಕರಣವೇ ಅನ್ನೋದು ಕನ್ಫರ್ಮ್ ಆಗಿತ್ತು. ಆದರೆ ಆತ್ಮಹತ್ಯೆಗೆ ಕಾರಣ ಏನು? ಬಾವಾ ಅವರು ಹೇಳೋ ಹಾಗೆ ಇದರಲ್ಲಿ ಯಾರದ್ದಾದ್ರೂ ಕೈವಾಡ ಇದೆಯಾ? ಅಲಿ ಅವರನ್ನ ನಿಜಕ್ಕೂ ಯಾರಾದ್ರೂ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರಾ? ಇದನ್ನ ಪೊಲೀಸರು ಪತ್ತೆ ಮಾಡಬೇಕಿತ್ತು. ಬಾವಾ ಫ್ಯಾಮಿಲಿ ಮಂಗಳೂರಲ್ಲಿ ತುಂಬ ರೆಪ್ಯೂಟೆಡ್ ಫ್ಯಾಮಿಲಿ, ಜೊತೆಗೆ ಬಿಗ್ ಶಾಟ್. ಹೀಗಾಗಿ ಪೊಲೀಸರ ಮೇಲೂ ಸಾಕಷ್ಟು ಪ್ರೆಷರ್ ಇತ್ತು. ಮೊದಲಿಗೆ ಮನೆಯವರ ಹತ್ರ ವಿಚಾರಣೆ ಮಾಡ್ತಾರೆ. ಈ ವೇಳೆ ಕುಟುಂಬದವರು mumtaz ali ಕಳೆದ ಜುಲೈ ತಿಂಗಳಿಂದ ತುಂಬ ಟೆನ್ಷನ್ನಲ್ಲಿದ್ರು ಅಂತ ಹೇಳ್ತಾರೆ. ಅಲ್ಲದೆ ಅವತ್ತು ಬೆಳಗಿನ ಜಾವ 3:30 ಸುಮಾರಿಗೆ ಕಳಿಸಿದ್ದ ಆಡಿಯೋ ನೋಟನ್ನ ಪೊಲೀಸರಿಗೆ ಕೇಳಿಸ್ತಾರೆ. ಆ ವಾಯ್ಸ್ ನೋಟಲ್ಲಿ ಆಯಿಷಾ ರಹಮತ್, ಅಬ್ದುಲ್ ಸತ್ತಾರ್ ಸೇರಿದಂತೆ ಇನ್ನೂ ಕೆಲವರ ಹೆಸರು ಮೆನ್ಷನ್ ಮಾಡಿದ್ರು. ಇವರೆಲ್ಲರ ಮೇಲೆ mumtaz ali ಗಂಭೀರ ಆರೋಪ ಮಾಡಿದ್ರು. ಇವರೆಲ್ಲ ಸೇರ್ಕೊಂಡು ನನಗೆ ಮಾನಸಿಕವಾಗಿ ತುಂಬಾ ಕಿರುಕುಳ ಕೊಡ್ತಿದ್ದಾರೆ, ಇವರು ತುಂಬಾ ಕೆಟ್ಟ ಜನರು, ಇವರಿಂದ ನನ್ನ ಜೀವನವೇ ಹಾಳಾಗಿದೆ, ನಾನು ಆತ್ಮಹತ್ಯೆ ಮಾಡಿಕೊಳ್ಳೋ ನಿರ್ಧಾರ ಮಾಡಿದ್ದೀನಿ ಅಂತ ಆಡಿಯೋ ರೆಕಾರ್ಡ್ ಮಾಡಿದ್ರು. ಆ ಆಡಿಯೋ ರೆಕಾರ್ಡನ್ನು ಆಯಿಷಾ ರಹಮತ್ ಅನ್ನೋ ಮಹಿಳೆಗೂ ಕಳಿಸಿದ್ರು. ಹಾಗಾದ್ರೆ ಈ ಆಯಿಷಾ ಯಾರು? ಅಬ್ದುಲ್ ಸತ್ತಾರ್ ಯಾರು? ಮುಮ್ತಾಜ್ ಅಲಿಗೂ ಈ ಮಹಿಳೆಗೂ ಏನ್ ಸಂಬಂಧ? ಇವಳಿಂದಾಗಿ ಅಲಿ ಯಾಕೆ ಆತ್ಮಹತ್ಯೆ ನಿರ್ಧಾರಕ್ಕೆ ಬಂದ್ರು? ಹಾಗಾದ್ರೆ ಬಾವಾ ಅವರು ಹೇಳಿದ್ದ ಬ್ಲ್ಯಾಕ್ ಮೇಲ್ ವಿಷಯಕ್ಕೂ ಆಯಿಷಾ ಮತ್ತು ಸತ್ತಾರ್ಗೂ ಕನೆಕ್ಷನ್ ಇದೆಯಾ? ಇಷ್ಟು ಕ್ಲೂ ಸಿಕ್ಕ ಮೇಲೆ ಪೊಲೀಸರ ತಲೆಗೆ ಬಂದ ಡೌಟ್ ಅಂದ್ರೆ ಇದು ಹನಿ ಟ್ರ್ಯಾಪ್ ಮತ್ತು ಬ್ಲ್ಯಾಕ್ ಮೇಲ್ ವಿಚಾರ ಏನಾದರೂ ಇರಬಹುದಾ ಅಂತ. ಪೊಲೀಸರು ಟೀಮ್ ಫಾರ್ಮ್ ಮಾಡ್ತಾರೆ. ತಕ್ಷಣ ಫೀಲ್ಡ್ಗಿಳಿತಾರೆ. ಯಾವಾಗ ಪೊಲೀಸರು ನಮ್ಮನ್ನ ಹುಡುಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿತ್ತೋ ಆರೋಪಿಗಳೆಲ್ಲ ದಿಕ್ಕಾಪಾಲಾಗಿ ಎಸ್ಕೇಪ್ ಆಗ್ಬಿಡ್ತಾರೆ. ಇನ್ನೊಂದು ಕಡೆ mumtaz ali ಸಹೋದರ ಹೈದರ್ ಅಲಿ ಈ ಆಯಿಷಾ ಮತ್ತು ಗ್ಯಾಂಗ್ ಬ್ಲ್ಯಾಕ್ ಮೇಲ್ ಮಾಡಿ ಜುಲೈ 2024ರಿಂದ ಲಕ್ಷಾಂತರ ರೂಪಾಯಿ ಹಣ ಕಿತ್ತಿದ್ದಾರೆ ಅಂತ 6 ಜನರ ವಿರುದ್ಧ ಕಾವೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸ್ತಾರೆ. ಆಯಿಷಾ ರಹಮತ್, 48 ವರ್ಷದ ಅಬ್ದುಲ್ ಸತ್ತಾರ್, 39 ವರ್ಷದ ಖಲಂದರ್ ಶಾಫಿ, 50 ವರ್ಷದ ಮೊಹಮ್ಮದ್ ಮುಸ್ತಫಾ, 45 ವರ್ಷದ ಶೋಯೇಬ್, 46 ವರ್ಷದ ಮೊಹಮ್ಮದ್ ಸಿರಾಜ್ ಎಂಬವರ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡು ತನಿಖೆಗಿಳಿತಾರೆ.
ಹೈದರ್ ಅಲಿ ಕೊಟ್ಟ ದೂರಿನ ಪ್ರಕಾರ 2024ರ ಜುಲೈ ನಂತರ mumtaz ali ಅವರನ್ನ ಬೆದರಿಸಿ 50 ಲಕ್ಷಕ್ಕಿಂತ ಹೆಚ್ಚಿನ ಹಣ ಸುಲಿಗೆ ಮಾಡಿದ್ದಾರಂತೆ. ಅಲ್ಲದೆ 25 ಲಕ್ಷ ರೂಪಾಯಿ ಚೆಕ್ ಮೂಲಕವೇ ಪಡೆದಿದ್ದಾರಂತೆ. ಇಷ್ಟೇ ಅಲ್ಲದೆ mumtaz ali ಮೇಲೆ ದೈಹಿಕವಾಗಿಯೂ ಹಲ್ಲೆ ಮಾಡಿದ್ರು, ರಾಜಕೀಯವಾಗಿ ಅವರನ್ನ ಮುಗಿಸೋಕೆ ಸಂಚು ರೂಪಿಸಿದ್ರು, ಜೊತೆಗೆ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ರು ಅಂತ ದೂರಿನಲ್ಲಿ ಹೈದರ್ ಹೇಳ್ತಾರೆ. ಹಾಗಾದ್ರೆ ಈ ಆಯಿಷಾ ಯಾರು, ಎಲ್ಲಿ ಅವಳು, ಇವಳಿಗೂ ಮುಮ್ತಾಜ್ ಅಲಿಗೂ ಏನ್ ಸಂಬಂಧ? ಮೊದಲಿಗೆ ಇದನ್ನ ಪತ್ತೆ ಮಾಡೋಕೆ ಪೊಲೀಸರು ತನಿಖೆಗಿಳಿತಾರೆ. ಈಕೆ ಸುರತ್ಕಲ್ನ ಕೃಷ್ಣಾಪುರ ನಿವಾಸಿ. ಈಕೆಗೆ ಮದುವೆ ಆಗಿದೆ. ಗಂಡನ ಹೆಸರು ಶೋಯೆಬ್. ಒಂದು ಮುದ್ದಾದ ಮಗು ಕೂಡ ಇದೆ. ಹಾಗಾದ್ರೆ ಈಕೆ ಮುಮ್ತಾಜ್ ಅಲಿಗೆ ಯಾಕೆ ಫೋನ್ ಮಾಡ್ತಾ ಇದ್ಲು? ಮುಮ್ತಾಜ್ಗೂ ಈಕೆಗೂ ಏನ್ ಲಿಂಕ್? ಈ ಪ್ರಶ್ನೆಗಳ ಬೆನ್ನತ್ತಿದಾಗ ಪೊಲೀಸರ ತನಿಖೆಗೆ ಹೊಸದೊಂದು ಆಯಾಮ ಸಿಕ್ಕಿತ್ತು. ಇಲ್ಲಿಂದ ಹನಿ ಟ್ರ್ಯಾಪ್ ಮತ್ತು ಬ್ಲ್ಯಾಕ್ ಮೇಲ್ ದಂಧೆ ಕಥೆ ತೆರೆದುಕೊಂಡಿತ್ತು. ಹೇಗಾದ್ರೂ ಮಾಡಿ ಆಯಿಷಾಳನ್ನ ಹಿಡಿಲೇಬೇಕು ಅಂತ ಪೊಲೀಸರು ಹುಡುಕಾಟ ತೀವ್ರಗೊಳಿಸ್ತಾರೆ. ಆಯಿಷಾ ಕೇರಳದಲ್ಲಿ ಇದ್ದಾಳೆ ಅಂತ ಪೊಲೀಸರಿಗೆ ಟಿಪ್ ಸಿಗುತ್ತೆ. ತಡ ಮಾಡದೆ ಪೊಲೀಸರು ಕೇರಳಕ್ಕೆ ಹೋಗಿ ಕರ್ಕೊಂಡು ಬರ್ತಾರೆ. ಆಯಿಷಾಳನ್ನ ಕೂರಿಸ್ಕೊಂಡು ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಅವಳು ತನ್ನ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಸರ್, ಇದರಲ್ಲಿ ನಾನೊಬ್ಳೇ ಇಲ್ಲ, ನನ್ನ ಜೊತೆ ಇನ್ನೂ 5 ಜನ ಇದ್ದಾರೆ ಅಂತ ಪೊಲೀಸರಿಗೆ ಹೇಳ್ತಾಳೆ. ಶೋಯೇಬ್, ಅಬ್ದುಲ್ ಸತ್ತಾರ್, ಖಲಂದರ್ ಶಾಫಿ, ಮೊಹಮ್ಮದ್ ಮುಸ್ತಫಾ, ಮೊಹಮ್ಮದ್ ಸಿರಾಜ್ ಇವರೆಲ್ಲರೂ ನನ್ನ ಜೊತೆ ಶಾಮೀಲಾಗಿದ್ದಾರೆ ಅಂತಾಳೆ. ಶೋಯೇಬ್ ನನ್ನ ಗಂಡ, ಬಟ್ ಅವನು ಈಗ ಎಲ್ಲಿದ್ದಾನೆ ನನಗೆ ಗೊತ್ತಿಲ್ಲ ಅಂತ ಹೇಳಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. mumtaz ali ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಮುನ್ನ ನಿನ್ಗ್ಯಾಕೆ ಆಡಿಯೋ ನೋಟ್ ಕಳಿಸಿದ್ರು, ನಿನ್ಗೂ ಈ ಆತ್ಮಹತ್ಯೆಗೂ ಏನ್ ಸಂಬಂಧ ಹೇಳು ಅಂತ ಪೊಲೀಸರು ಗಡುಸಾಗೆ ಕೇಳ್ತಾರೆ. ಸರ್, ನನಗೆ mumtaz ali ತುಂಬ ಚೆನ್ನಾಗಿ ಪರಿಚಯ. ನಾವಿಬ್ರು ಮೊಬೈಲಲ್ಲಿ ಮಾತಾಡ್ತಾ ಇದ್ವಿ. ಅವತ್ತೊಂದಿನ ನಾನು ಮಗು ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ದೆ. ಆಗ mumtaz ali ನಮ್ಮ ಮನೆಗೆ ಬಂದು ಅವರೂ ಸ್ವಲ್ಪ ಹೊತ್ತು ನನ್ನ ಮಗು ಜೊತೆ ಆಟ ಆಡಿದ್ರು. ನಾನು ಅದನ್ನು ನನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡೆ. ಫೋನಲ್ಲಿ ಅವರ ಕೆಲವು ಸಂಭಾಷಣೆಗಳನ್ನು ಮತ್ತು ಪ್ರೈವೇಟ್ ವಿಡಿಯೋಗಳನ್ನು ನಾನು ರೆಕಾರ್ಡ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ನಮ್ಮಿಬ್ಬರ ಸ್ನೇಹದ ಬಗ್ಗೆ ನನ್ನ ಗಂಡನಿಗೆ ಗೊತ್ತಿತ್ತು. ನಾವಿಬ್ಬರು ಸೇರಿನೇ ಅಲಿಯನ್ನ ಬ್ಲ್ಯಾಕ್ ಮೇಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ಅಂತ ಆಯಿಷಾ ಹೇಳಿದ್ಲು ಅಂತ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಹೇಳಿದ್ದಾರೆ. ನಮ್ಮ ಮನೆಯಲ್ಲಿ ಒಬ್ಬ ಡ್ರೈವರ್ ಇದ್ದ, ಅವನ ಹೆಸರು ಸಿರಾಜ್. ಅವನನ್ನು ನಮ್ಮ ಪ್ಲ್ಯಾನ್ನಲ್ಲಿ ಸೇರಿಸ್ಕೊಂಡ್ವಿ. ನಾವು 3 ಜನ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಮೊದಲು mumtaz ali ಅವತ್ತು ನನ್ನ ಮಗು ಜೊತೆ ಆಟ ಆಡ್ತಿದ್ದ ವಿಡಿಯೋವನ್ನು ನನ್ನ ವಾಟ್ಸ್ಯಾಪ್ ಸ್ಟೇಟಸ್ಗೆ ಹಾಕ್ಕೊಂಡೆ. ಅಲ್ಲಿಂದ ಬ್ಲ್ಯಾಕ್ ಮೇಲ್ನ ಕರಾಳ ಆಟ ಶುರುವಾಗಿತ್ತು. ವಾಟ್ಸಾಪ್ ಸ್ಟೇಟಸ್ ನೋಡಿದ ಕೂಡಲೇ mumtaz ali ನನಗೆ ಕಾಲ್ ಮಾಡಿದ್ರು. ಸ್ಟೇಟಸ್ ರಿಮೂವ್ ಮಾಡು ಅಂತ ಹೇಳಿದರು. ಆದರೆ ನಾನು ತೆಗಿಲಿಲ್ಲ. ಈ ವಿಷಯ mumtaz ali ಮನೆಯವರಿಗೂ ಗೊತ್ತಾಯಿತು. ಅವರ ಮನೆಯಲ್ಲಿ ಆ ದಿನ ಜೋರ್ ಜಗಳ ಆಗಿತ್ತು. ಅವರಿಗೆ ಸಮಾಜದಲ್ಲಿ ತುಂಬ ಗೌರವ ಇದೆ, ತುಂಬ ಮರ್ಯಾದಸ್ಥ ಕುಟುಂಬ.
ಎಲ್ಲರಿಗೂ ತುಂಬ ಆಪ್ತರಾಗಿದ್ರು. ಮರ್ಯಾದೆಗೋಸ್ಕರ ಏನ್ ಬೇಕಾದರೂ ಮಾಡ್ತಾರೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿತ್ತು. ಅಲ್ಲದೆ ಮುಮ್ತಾಜ್ ಅಲಿ ಹತ್ರ ಕೋಟಿಗಟ್ಟಲೆ ದುಡ್ಡಿದೆ ಅಂತ ನಮಗೆ ಗೊತ್ತಿತ್ತು. ಸಿಕ್ಕಷ್ಟು ಸಿಗ್ಲಿ ಬಾಚ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ವಿ ಸರ್ ಅಂತ ಐಶಾ ರಹಮತ್ ಪೊಲೀಸರಿಗೆ ಹೇಳಿದ್ಲಂತೆ. ಹೀಗೆ ಒಮ್ಮೆ ಅಲಿ ಜೊತೆ ಮಾತಾಡುವಾಗ ಕಾಟಿಪಳ್ಳ ಮಸೀದಿ ಕಮಿಟಿ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲವರು ಜಗಳವಾಡಿದ್ರು ಅನ್ನೋದು ಗೊತ್ತಾಯ್ತು. ನಂತರ ಅವರನ್ನೂ ನಮ್ಮ ಟೀಮಲ್ಲಿ ಸೇರಿಸ್ಕೊಂಡ್ವಿ. ಅವ್ರ ಹೆಸರು ಮೊಹಮ್ಮದ್ ಮುಸ್ತಫಾ ಮತ್ತು ಖಲಂದರ್ ಶಾಫಿ ಅಂತ ಆಯಿಷಾ ಹೇಳಿದ್ಲು. ಇವ್ರ ಜೊತೆಗೆ ಅಬ್ದುಲ್ ಸತ್ತಾರ್ ಕೂಡ ಇವ್ರ ಜೊತೆಗೆ ಜಾಯಿನ್ ಆಗಿದ್ದ. ಸತ್ತಾರ್ ಬಗ್ಗೆ ಮುಂದೆ ಹೇಳ್ತೀವಿ. ನಾವೆಲ್ಲ ಜುಲೈ 2024ರಿಂದಲೇ ಮುಮ್ತಾಜ್ ಅಲಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡಿದ್ವಿ. 50 ಲಕ್ಷಕ್ಕಿಂತ ಜಾಸ್ತಿ ವಸೂಲಿ ಮಾಡಿದ್ವಿ. ಚೆಕ್ ಮೂಲಕವೂ 25 ಲಕ್ಷ ರೂಪಾಯಿ ತಗೊಂಡಿದ್ವಿ. ಆದರೆ ಅಲಿ ಹತ್ರ ಬೇಕಾದಷ್ಟು ದುಡ್ಡಿದೆ ಅಂತ ಗೊತ್ತಿತ್ತು. ಹಾಗಾಗಿ ಮತ್ತೆ 50 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಮಾಡಿದ್ವಿ ಅಂತಾಳೆ. ಆದರೆ ಯಾಕೋ ಒಂದಿನ ಮುಮ್ತಾಜ್ ಅಲಿ ನನ್ನ ಹತ್ರ ನಯಾ ಪೈಸೆ ಇಲ್ಲ, ನಾನು ಇನ್ಮೇಲೆ ದುಡ್ಡು ಕೊಡಲ್ಲ, ಏನು ಬೇಕಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ರು. ಅಲ್ಲಿಂದ ಏನು ಮಾಡೋದು ಅಂತ ನಮ್ಮ ಗ್ಯಾಂಗ್ಗೆ ಟೆನ್ಷನ್ ಶುರುವಾಯಿತು. ನೀವು ನನ್ನ ಮದುವೆ ಮಾಡ್ಕೊಳ್ಳಿ ಅಂತ ನಾನು ಮುಮ್ತಾಜ್ಗೆ ಹೇಳಿದ್ದೆ. ಆದರೆ ಅವರು ಸುತಾರಾಮ್ ಒಪ್ಪಲಿಲ್ಲ. ಆದರೂ ನಾನು ಮದುವೆಗೆ ತುಂಬ ಫೋರ್ಸ್ ಮಾಡಿದೆ ಅಂತ ಸ್ವತಃ ಆಯಿಷಾ ಪೊಲೀಸರಿಗೆ ಹೇಳಿದ್ದಾಳೆ. ಈ ವಿಷಯ ಮುಮ್ತಾಜ್ ಅಲಿ ಮನೆಯಲ್ಲಿ ಗೊತ್ತಾಗಿತ್ತು. ಅವರ ಮನೆಯಲ್ಲಿ ರಾದ್ಧಾಂತವೇ ನಡೆದು ಹೋಗಿತ್ತು. ಯಾಕೋ ಬರ್ಬರ್ತಾ mumtaz ali ಯಾವುದಕ್ಕೂ ಬಗ್ತಾ ಇರಲಿಲ್ಲ. ಏನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟಿದ್ರು. ಏನು ಮಾಡಬೇಕು ಅಂತ ನಮಗೂ ಗೊತ್ತಾಗ್ತಿರ್ಲಿಲ್ಲ. ಚಿನ್ನದ ಮೊಟ್ಟೆ ಇಡೋ ಕೋಳಿ ಸಿಕ್ಕಿದೆ, ಈಗ ಮೊಟ್ಟೆ ಇಡೋದು ನಿಲ್ಲಿಸ್ಬಿಟ್ಟಿದೆಯಲ್ಲ, ಏನು ಮಾಡೋದು ಅಂತ ತುಂಬ ಡಿಸ್ಕಸ್ ಮಾಡಿದ್ವಿ. ಹೆಂಗಾದ್ರೂ ಮಾಡಿ ಅಲಿಯನ್ನ ಸಿಕ್ಕಾಕಿಸೋಣ ಅಂತ ಒಂದು ಪ್ಲಾನ್ ಮಾಡಿದ್ವಿ. ಮೊದಲಿಗೆ ಮುಮ್ತಾಜ್ ಅಲಿಗೆ ರಾಜಕೀಯದಲ್ಲಿ ಯಾರಾದರೂ ಶತ್ರುಗಳಿದ್ದಾರಾ ಅಂತ ಹುಡುಕಿದ್ವಿ. ಆಗ ನಮಗೆ ಸಿಕ್ಕವನೇ ಈ ಅಬ್ದುಲ್ ಸತ್ತಾರ್. ಈ ಅಬ್ದುಲ್ ಸತ್ತಾರ್ ಮುಮ್ತಾಜ್ನ ಕಡು ವಿರೋಧಿಯಾಗಿದ್ದ. ಈ ಅಬ್ದುಲ್ ಸತ್ತಾರ್ ಮತ್ತು mumtaz ali ನಡುವೆ ಕಾಟಿಪಳ್ಳದ ಮಸೀದಿ ಕಮಿಟಿ ವಿಚಾರಕ್ಕೆ ಜಗಳ ಆಗಿತ್ತು. ಹೀಗಾಗಿ ಇಬ್ಬರ ಮಧ್ಯೆ ದ್ವೇಷವೂ ಇತ್ತು. ಈ ಅಬ್ದುಲ್ ಸತ್ತಾರ್ ಮರಳು ದಂಧೆ ಮಾಡ್ತಿದ್ದ. ಹೆಣ್ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸಿದ ಅಂತ ಇವನ ವಿರುದ್ಧ ಕೇಸ್ ಕೂಡ ದಾಖಲಾಗಿತ್ತು. ಅಲ್ಲದೆ ಒಂದ್ಸಲ ಹೆಣ್ಣಿನ ವಿಷಯಕ್ಕೆ ಹೋಗಿ ಒದೆ ಕೂಡ ತಿಂದಿದ್ದ. ಆದರೆ ಆಗ mumtaz ali ಅವರೇ ಸತ್ತಾರ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ರು ಅಂತ ಆಯಿಷಾ ಪೊಲೀಸರಿಗೆ ಹೇಳ್ತಾಳೆ. ಅಬ್ದುಲ್ ಸತ್ತಾರ್ ಯುವ ಕಾಂಗ್ರೆಸ್ನ ಸುರತ್ಕಲ್ ಘಟಕದ ಮಾಜಿ ಅಧ್ಯಕ್ಷ ಕೂಡ. ಸುರತ್ಕಲ್ ಭಾಗದಲ್ಲಿ ಪಕ್ಷ ಸಂಘಟನೆಯಲ್ಲಿ ಸಕ್ರಿಯನಾಗಿದ್ದ. ಅಲ್ಲಿಗೆ mumtaz ali ಹತ್ರ ದುಡ್ಡು ಕೀಳೋಕೆ ಇವನೇ ಸರಿಯಾದ ವ್ಯಕ್ತಿ ಅಂತ ಅವನನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅಲ್ಲಿಗೆ mumtaz ali ಬ್ಲ್ಯಾಕ್ ಮೇಲ್ ಪ್ರಾಜೆಕ್ಟ್ಗೆ ಸತ್ತಾರ್ ಎಂಟ್ರಿ ಆಗಿದ್ದ. ಇವನು ಮುಮ್ತಾಜ್ ಅಲಿಗೆ ಫೋನ್ ಮಾಡಿ ವಿಡಿಯೋ ತೋರಿಸಿ ದುಡ್ಡು ಕೇಳೋಕೆ ಸ್ಟಾರ್ಟ್ ಮಾಡಿದ್ದ. ಆದರೆ ಇವನಿಗೂ mumtaz ali ದುಡ್ಡು ಕೊಡಲ್ಲ ಅಂದ್ಬಿಟ್ರು. ಆಗ ಆಯಿಷಾ ಜೊತೆ ನಿಮಗೆ ಇಲ್ಲಿಸಿಟ್ ಅಫೇರ್ ಇದೆ ಅಂತ ಅಪಪ್ರಚಾರ ಮಾಡ್ತೀನಿ ಅಂತ ಧಮಕಿ ಹಾಕಿದ್ದಂತೆ. ಇದನ್ನ ಆಯಿಷಾ ಪೊಲೀಸರ ಮುಂದೆ ಹೇಳ್ತಾಳೆ. ಹೀಗೆ ನಾವು 6 ಜನ ಸೇರ್ಕೊಂಡು ದುಡ್ಡಿಗೋಸ್ಕರ ಮುಮ್ತಾಜ್ ಅಲಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ವಿ ಸರ್ ಅಂತ ಆಯಿಷಾ ಒಪ್ಕೊಂಡ್ಲು ಅನ್ನೋದು ಪೊಲೀಸರ ವರ್ಷನ್.
ಅಬ್ದುಲ್ ಸತ್ತಾರ್ ಮೇಲೆ ಆರೋಪ ಬಂದ ಕೂಡಲೇ ಅವನನ್ನ ಕಾಂಗ್ರೆಸ್ ಪಕ್ಷದಿಂದ 6 ವರ್ಷ ಉಚ್ಚಾಟನೆ ಮಾಡಲಾಯಿತು. ಮುಮ್ತಾಜ್ ಅಲಿ ಕೊಲೆ ಕೇಸ್ನ ಆರೋಪಿಯಾಗಿದ್ದ ಸತ್ತಾರ್ ತಲೆಮರೆಸಿಕೊಂಡಿದ್ದ. ಕೊನೆಗೆ 8 ಅಕ್ಟೋಬರ್ 2024ಕ್ಕೆ ಮಂಗಳೂರು ಸಿಸಿಬಿ ಪೊಲೀಸರು ಮಹಾರಾಷ್ಟ್ರದ ಗಡಿಯಲ್ಲಿ ಬಂಧಿಸಿದ್ರು. ಶೋಯೆಬ್, ಶಾಫಿ ಮತ್ತು ಮುಸ್ತಫಾನನ್ನ 10 ಅಕ್ಟೋಬರ್ 2024ಕ್ಕೆ ಬಂಧಿಸಲಾಯಿತು. ಅಕ್ಟೋಬರ್ 11ಕ್ಕೆ ಸಿರಾಜ್ ಸಿಕ್ಕಾಕೊಳ್ತಾನೆ. ಹೀಗೆ ಮುಮ್ತಾಜ್ ಅಲಿ ಕೊಲೆ ಕೇಸಲ್ಲಿ A1 Ayesha Rahmat, A2 Abdul Sattar, A3 Shafi, A4 Mustafa, A5 Shoaib ಮತ್ತು A6 Siraj ಆಗಿದ್ದಾರೆ. ಆರೋಪಿಗಳ ವಿರುದ್ಧ ಸುಲಿಗೆ, ಕ್ರಿಮಿನಲ್ ಕಾನ್ಸ್ಪಿರಸಿ, ಜೀವ ಬೆದರಿಕೆ, ಉದ್ದೇಶಪೂರ್ವಕವಾಗಿ ಮಾನಹಾನಿ ಸೇರಿದಂತೆ ಬೇರೆ ಬೇರೆ ಸೆಕ್ಷನ್ ಅಡಿಯಲ್ಲಿ ಕೇಸ್ ದಾಖಲಿಸಲಾಗಿದೆ. 2255 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಲಾಯಿತು. ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯ ಎಲ್ಲರಿಗೂ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶ ಹೊರಡಿಸಿತ್ತು. ಹಾಗಾದ್ರೆ ಈ ಕೇಸ್ ಈಗ ಎಲ್ಲಿವರೆಗೆ ಬಂದಿದೆ? ಇವರೆಲ್ಲರಿಗೂ ಬೇಲ್ ಸಿಕ್ತಾ? ಮುಂದೆ ಹೇಳ್ತೀವಿ ನೋಡಿ. 6 ಜನ ಆರೋಪಿಗಳು ಸೆಷನ್ಸ್ ನ್ಯಾಯಾಲಯದಲ್ಲಿ ಜಾಮೀನಿಗಾಗಿ ಅರ್ಜಿ ಸಲ್ಲಿಸ್ತಾರೆ. ಆದರೆ ಸೆಷನ್ಸ್ ನ್ಯಾಯಾಲಯ ಎಲ್ಲ ಆರೋಪಿಗಳ ಜಾಮೀನು ಅರ್ಜಿಯನ್ನ ತಿರಸ್ಕರಿಸುತ್ತೆ. ಹೀಗಾಗಿ ಎಲ್ಲರೂ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ. ಹೈಕೋರ್ಟ್ನಲ್ಲಿ ಇವರ ಪರ ವಾದ ಮಂಡಿಸಿದ ವಕೀಲರು A1 ಆರೋಪಿ ಆಯಿಷಾ ಜೊತೆ ಮೃತ ಮುಮ್ತಾಜ್ ಅಲಿಗೆ ಸಂಬಂಧ ಇತ್ತು, ಇದು ಕುಟುಂಬದವರಿಗೆ ಗೊತ್ತಾಯಿತು, ಹಾಗಾಗಿ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ವಾದಿಸ್ತಾರೆ. ಅಲ್ಲದೆ ಆಯಿಷಾ ವಿರುದ್ಧ ಮುಮ್ತಾಜ್ ಅಲಿ ಕುಟುಂಬ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅರೆಸ್ಟ್ ಮಾಡಲಾಗಿರುವ 6 ಜನ ಆರೋಪಿಗಳಿಗೆ ಯಾವುದೇ ಗಂಭೀರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಹೇಳಿ ಅವರಿಗೆ ಜಾಮೀನು ನೀಡುವಂತೆ ಹೈಕೋರ್ಟ್ನಲ್ಲಿ ಮನವಿ ಮಾಡ್ತಾರೆ. ಇದಕ್ಕೆ ಪ್ರತಿಯಾಗಿ mumtaz ali ಪರ ವಕೀಲರು ಮೃತ ಮುಮ್ತಾಜ್ ಮತ್ತು ಆಯಿಷಾ ರಿಲೇಷನ್ನಲ್ಲಿ ಇದ್ರು ಅನ್ನೋದನ್ನ ತಿಳ್ಕೊಂಡು ಎಲ್ಲರೂ ಸೇರ್ಕೊಂಡು ಸಂಚು ರೂಪಿಸಿದ್ರು ಅಂತ ವಾದಿಸಿದ್ರು. ಯಾವುದೇ ಕಾರಣಕ್ಕೂ ಇವರಿಗೆ ಬೇಲ್ ಕೊಡಬಾರ್ದು ಅಂತ ವಾದ ಮಂಡಿಸಿದ್ರು. ಎಲ್ಲ ಆರೋಪಿಗಳಿಗೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆ ನೀಡಬೇಕು ಅಂತ ಮನವಿ ಮಾಡಿದ್ರು. ಕರ್ನಾಟಕ ಹೈಕೋರ್ಟ್ 23 ಜನವರಿ 2025ಕ್ಕೆ ಕೆಲವು ಷರತ್ತುಗಳನ್ನು ವಿಧಿಸಿ ಪ್ರಮುಖ ಆರೋಪಿ ಆಯಿಷಾಳನ್ನ ಬಿಟ್ಟು 5 ಆರೋಪಿಗಳಿಗೆ ಬೇಲ್ ನೀಡಿದೆ. ನ್ಯಾಯಾಧೀಶರಾದ ಎಸ್ ವಿಶ್ವಜಿತ್ ಶೆಟ್ಟಿ ಅವರು ಐವರಿಗೂ ಜಾಮೀನು ನೀಡಿದರು. ಇದಾದ ನಂತರ 10 ಮಾರ್ಚ್ 2025ಕ್ಕೆ A1 Ayesha ರೆಹಮತ್ಗೂ ಕೆಲ ಷರತ್ತುಗಳನ್ನು ವಿಧಿಸಿ ಕರ್ನಾಟಕ ಹೈಕೋರ್ಟ್ ಜಾಮೀನು ನೀಡಿದೆ. ಆದರೆ ತನಿಖೆ ಇನ್ನೂ ನಡೀತಾ ಇದೆ. ಯಾರೇ ಆಗಲಿ ಮರ್ಯಾದೆ ಹೋಯ್ತು ಅಂತ ಚಿಂತಿಸಿ ಸಾವಿನ ದಾರಿ ಹಿಡಿಯುವುದು ಸೂಕ್ತವಲ್ಲ. ಒಮ್ಮೆ ಕಣ್ಣು ಬಿಟ್ಟು ಸರಿಯಾಗಿ ನೋಡಿ, ನಿಮ್ಮ ಸುತ್ತಮುತ್ತ ಮೂರು ಬಿಟ್ಟವರೇ ಕಾಣಿಸ್ತಾರೆ. ನಿಜಕ್ಕೂ ಮುಮ್ತಾಜ್ಗೂ ಆಯಿಷಾಗೂ ಅಫೇರ್ ಇತ್ತಾ? ಇದನ್ನ ಬಳಸ್ಕೊಂಡು Ayesha and team blackmail ಮಾಡಿತ್ತಾ? ಇದರಿಂದ ಬೇಸತ್ತು ಮರ್ಯಾದೆಗೆ ಅಂಜಿ mumtaz ali ಆತ್ಮಹತ್ಯೆ ಮಾಡ್ಕೊಂಡ್ರಾ? ಇಲ್ಲ ಬೇರೆ ಇನ್ನೇನಾದ್ರೂ ಕಾರಣ ಇರಬಹುದಾ? ಇಂಥ ಹಲವು ಪ್ರಶ್ನೆಗಳಿಗೆ ಇನ್ನೂ ಸ್ಪಷ್ಟ ಉತ್ತರ ಸಿಗಬೇಕಿದೆ. ಪೊಲೀಸರೇನೋ ತನಿಖೆ ಮಾಡಿ ಚಾರ್ಜ್ ಶೀಟ್ ದಾಖಲು ಮಾಡಿದ್ದಾರೆ. ಇನ್ನೇನಿದ್ರೂ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ನಿಜವಾದ ಅಪರಾಧಿಗಳಿಗೆ ಶಿಕ್ಷೆಯಾಗಬೇಕು ಅಷ್ಟೇ.
ನಮ್ಮ ಇವತ್ತಿನ ವಿಡಿಯೋ ಸಂಪೂರ್ಣವಾಗಿ ಪೊಲೀಸರ ತನಿಖೆ ಮತ್ತು ಬೇಲ್ಗಾಗಿ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾಗ ಅದರಲ್ಲಿರೋ ಅಂಶಗಳನ್ನು ಆಧರಿಸಿ ಮಾಡಿದ್ದೀವಿ. ಇದಕ್ಕೂ ಮೀರಿದ ಸತ್ಯಾಂಶ ನಿಮಗೆ ತಿಳಿದಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿ.